ಹಾಯ್ ಫ್ರೆಂಡ್ಸ್, ನೋಡಿ ಬೆಳಿಗ್ಗೆನೆ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಲೇ ಇಲ್ಲ, ಅದಕ್ಕೆ ಮುಂಚೆನೇ ಸ್ಟಾರ್ಟ್ ಮಾಡಿಬಿಟ್ಟೆ. ಇವಾಗ ನೆನಪಾಯಿತು. ಎಲ್ಲ ಫ್ರೈ ಮಾಡಿದ್ದೀನಿ, ಅಕ್ಕಿ ಹಾಕ್ಬೇಕಷ್ಟೇ ಇವಾಗ. ನೋಡಿ ಫ್ರೆಂಡ್ಸ್, ಪನ್ನೀರ್ ಪಲಾವ್ ರೆಡಿ ಆಯಿತು ಸಖತ್ತಾಗಿ. ಈ ಸತಿ ಕ್ಯೂಬ್ಸ್ ತಂದಿದ್ದಕ್ಕೆ ಕಟ್ ಮಾಡೋಂಗಿಲ್ಲ, ಹಂಗೆ ಹಾಕಿ ಮಾಡಿದ್ದು. Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡು ದಿವಸದಿಂದ ವ್ಲಾಗ್ ಮಾಡಲಿಲ್ಲ. ಇವಾಗ ಟೈಮು ಒಂಬತ್ತು ಗಂಟೆ ಆಯಿತು. ಕರೆಂಟ್ ಹೋಗ್ಬಿಟ್ಟಿತ್ತು. ಸೊಪ್ಪು ಬೇಯಿಸಿಟ್ಬಿಟ್ಟು ಸೊಪ್ಪು ಸಾರು ಮಾಡೋಣ ಅಂತ ಇವತ್ತು ಪಾಲಕ್ ಸೊಪ್ಪು ತಗೊಂಡು ಬಂದಿದ್ನಲ್ಲ ಮೊನ್ನೆ, ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ತಗೊಂಡು ಬಂದಿದ್ದೆ. ಸೊಪ್ಪು ಸೋಸಿ ತೊಳೆದು ಸಾಂಬಾರ್ಗೆಲ್ಲ ಕೂಗ್ಸಕ್ಕಿಟ್ಟು ಕರೆಂಟ್ ಹೋಯ್ತು. ಇವಾಗ ಬಂದೈತು ಒಂಬತ್ತು ಗಂಟೆಗೆ. ಇವಾಗ ಸೊಪ್ಪು ಸಾರು ಮಾಡ್ತಾ ಇದ್ದೀನಿ. ಮಿಕ್ಸಿಗೆ ಹಾಕದೆ ಇಮಿಡಿಯೇಟ್ ತಿರ್ಗಾ ಕರೆಂಟ್ ಹೋಯ್ತು. ಇವಾಗ ತಿರ್ಗಾ ಬಂದೈತೆ. ಅದಕ್ಕೆ ಅವಾಗಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ ಕರೆಂಟ್ ಇರಲಿಲ್ಲ. ತೋರಿಸ್ತೀನಿ ಬನ್ನಿ. ಸೊಪ್ಪು ಸಾರು ಮಾಡಿದ್ದೀನಿ, ಬರೀ ಪಾಲಕ್ ಸೊಪ್ಪು ಸಾರು ಮಾಡಿದ್ದೀನಿ ಇವತ್ತು. ಬೆಳಗ್ಗೆ ಪನ್ನೀರ್ ಪಲಾವ್ ಮಾಡಿದ್ದೆ, ಅದು ಮಧ್ಯಾಹ್ನಕ್ಕೂ ಆಯಿತು. ಇವಾಗ ನೈಟ್ಗೆ ಪಾಲಕ್ ಸೊಪ್ಪು ಸಾಂಬಾರು, ಆಮೇಲೆ ಮೊಟ್ಟೆ ಬೇಯಿಸ್ತಾ ಇದ್ದೀನಿ ನೋಡಿ. ಎಲ್ಲ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಸೊಪ್ಪೆಲ್ಲ ಹಾಕಿ ಒಂದೇ ಸತಿ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಆಮೇಲೆ ಇವಾಗ ಕರೆಂಟ್ ಬಂದಮೇಲೆ ಎತ್ತಿ ರುಬ್ಬಿಟ್ಟು ಹಾಕಿದ್ದೀವಿ, ಒಗ್ಗರಣೆ ಹಾಕಿದ್ದೀನಿ. ಇದು ಕುದಿಬೇಕು. ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದ್ದೀನಿ ನೋಡಿ. ಇದೇನು ಬೆಳ್ಳಗೆ ಅಂತ ಅನ್ಕೋಬೇಡಿ, ಹಾಲು ಕಾಯಿಸಿರೋ ಪಾತ್ರೆಯಲ್ಲೇ ಮೊಟ್ಟೆ ಬೇಯಿಸಕ್ಕೆ ಹಾಕಿದ್ದೀನಿ. ಇದ್ರಲ್ಲಿ ಹಾಲು ಕಾಯಿಸಿದ್ದು ಮೊಸರು ಹಾಕಿದೆ ನೋಡಿ, ಮೊಸರು ಹಾಕಿದ್ದೀನಿ. ಅದಕ್ಕೆ ಅದೇ ಪಾತ್ರೆಯಲ್ಲೇ ಮೊಟ್ಟೆ ಬೇಯಿಸಕ್ಕೆ ಇಟ್ಟಿದ್ದೀನಿ. ಇವತ್ತು ಮಿಷಿನ್ಗೆ ಹಾಕಿಲ್ಲ, ಎಗ್ ಬಾಯ್ಲರ್ಗೆ ಹಾಕ್ಲಿಲ್ಲ, ಇದರಲ್ಲೇ ಬೇಯಿಸ್ಬಿಡೋಣ, ಕರೆಂಟ್ ಬೇರೆ ಇರಲಿಲ್ಲ ಅಂತ ಹೇಳಿ ಇದರಲ್ಲಿ ಇಟ್ಟೆ, ಅದು ಅದೇ ಆಗ್ತಾ ಇದೆ. ಇಲ್ಲಿ ಹಾಗಲಕಾಯಿ ಫ್ರೈ ಮಾಡಿಟ್ಟಿದ್ದೀನಿ. ಕರೆಂಟ್ ಇರಲಿಲ್ಲ ಕರೆಂಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬರಲಿ ಬರಲಿ ಅಂತ ಕಾಯ್ಕೊಂಡು ಎಷ್ಟೊತ್ತಾಯ್ತು, ಮುಕ್ಕಾಲು ಗಂಟೆ ಆಯಿತು ಕರೆಂಟ್ ಹೋಗಿ, ಇವಾಗ ಬಂತು. ಅದಕ್ಕೆ ಮೊಟ್ಟೆನ ಪಾತ್ರೆನಲ್ಲೇ ಬೇಯಿಸಕ್ಕೆ ಇಟ್ಬಿಟ್ಟೆ. ಇನ್ನು ತಿರ್ಗಾ ಎಲ್ಲಿ ತೆಗೆದು ಬಾಯ್ಲರ್ಗೆ ಹಾಕೋದು, ಅದರಲ್ಲೇ ಬೇಯಲಿ ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದಾಕಿದ್ರೆ ಬೆಳಕು ಜಾಸ್ತಿ.
ಈ ಕಡೆ ತಿರ್ಕೊಂಡು ಹೋದು ಚಿಂಟು,
ನಾನು ಬೆಳಗ್ಬೇಕಂತ ಕೂತಿದ್ದೀನಿ.
ಇತ್ತಿರ್ಗು. ಹೊಟ್ಟೆ ಅಂತೂ ಸಖತ್ ಹಸುವಾತಾಯ್ತು. ಮಧ್ಯಾಹ್ನ ಊಟ ಮಾಡಿಲ್ಲ, ಪಲಾವ್ ಇತ್ತು, ಪನ್ನೀರ್ ಪಲಾವು, ನಾನು ಅದನ್ನು ತಿನ್ನಲಿಲ್ಲ, ಅದಕ್ಕೆ ಮಕ್ಕಳಿಬ್ರು ತಿಂದರು. ಸೊಪ್ಪು ಸಾರು ಮಾಡ್ಕೊಂಡು ತಿನ್ನೋಣ ಅಂದರೆ ಕರೆಂಟ್ ಹೋಯ್ತು. ಇವಾಗ ಬಂದಿದ್ದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಇವಾಗ ಇದನ್ನ ಕುದ್ದು ಅನ್ನ ರೆಡಿ ಇದೆ. ಇವತ್ತು ಅನ್ನ ಮಾಡಿದೆ, ಮುದ್ದೆ ಇಲ್ಲ ಇವತ್ತು, ಅನ್ನ ಸೊಪ್ಪು ಸಾರು ಅಷ್ಟೆ. ಪಾತ್ರೆ ಇವತ್ತೆಲ್ಲ ನೆನ್ನೆ ನನ್ನ ಮಗಳ ಪಾತ್ರೆ ತೊಳೆದ್ಲು, ಇವತ್ತು ಅವಳೇ ಪಾತ್ರೆ ತೊಳೆದ್ಲು. ಆದ್ರೂ ನೋಡಿ ಬೆಳಿಗ್ಗೆ ತೊಳೆದಿದ್ದಾಳೆ, ಅಷ್ಟು ಪಾತ್ರೆ ಐತೆ, ಅಷ್ಟೊಂದು ಪಾತ್ರೆ ಇದೆ ಫ್ರೆಂಡ್ಸ್. ಇವಾಗ ಆ ಏನೇ ಇದು ಕತೆ, ಹೋಯ್ತು ಕರೆಂಟ್ ತಿರ್ಗಾ, ಮತ್ತೆ ಕರೆಂಟ್ ಹೋಯ್ತು ಫ್ರೆಂಡ್ಸ್. ಚಾರ್ಜಿಂಗ್ ಲೈಟ್ ತಂದಿರೋದಕ್ಕೆ ಎಷ್ಟೋ ಉಪಯೋಗ ನೋಡಿ, ಅದನ್ನು ಹಾಕ್ಕೊಬೋದು. ಆ ಬಲ್ಪು ಚಾರ್ಜ್ ಆಗುತ್ತೆ, ನಾಲ್ಕು ಅವರ್ ಉರಿಯುತ್ತೆ. ಕರೆಂಟ್ ಹೋದ್ರೂ ಅದು ಆಟೋಮೆಟಿಕ್ ಅದೇ ಅಂಟ್ಕೊಳ್ಳುತ್ತೆ, ನಾಲ್ಕು ಅವರ್ ಉರಿಯುತ್ತೆ. ಆದರೆ ಮ್ಯಾನ್ಯುಲ್ ಆಗಿ ಒಂದು ಸತಿ ಚುಚ್ಚು ಹಾಕ್ಬೇಕು, ಸ್ವಿಚ್ ಅದು ಆನ್ ಆನ್ ಆಫ್ ಮಾಡಿ ಆನ್ ಮಾಡಬೇಕು, ಅವಾಗ ಅಂಟ್ಕೊಳ್ಳುತ್ತೆ. ಏನೋ ಇವತ್ತು ಎಷ್ಟೊತ್ತಿಂದ ಏಳು ಗಂಟೆಯಿಂದ ಕರೆಂಟ್ ತೆಗ್ದವ್ರಲ್ಲ, ಒಂದು ಅವರ್ ಮೇಲಾಯಿತು. ಸೆಕೆ ಬೇರೆ. ಅವರಿಲ್ಲಲ್ಲ? ಹೌದು, ಇಲ್ಲ ಅಂತ ತಾನೇ ಗೇಟ್ ಯಾರು ಹೇಳಿದ್ದು?
ಹೋಗೈತೆ. ಅಪ್ಪನೇ.
ಅಯ್ಯಪ್ಪ, ಸಾಂಬಾರು ಬೇರೆ ಕುದೀತೈತೆ. ನಾವು ಒಂದೇ ಬಲ್ಬ್ ತಂದಿರೋದು, ಇನ್ನೊಂದು ತಂದು ಅಡುಗೆ ಮನೆಗೆಲ್ಲ ತಂದ್ಬಿಡ್ಬೇಕು. ನಾನು ಇದ್ರಲ್ಲಿ ನೀರು ಹಾಕೊಂಡಿದ್ದೀನಿ. ಅಡುಗೆ ಮನೆಗೂ ಬಲ್ಬ್ ತರಬೇಕು, ಹಾಲಿಗೆ ಮಾತ್ರ ತಂದಿದ್ದೀನಿ. ಕರೆಂಟ್ ಹೋದರೆ ಯಾವಾಗ ಒಂದು ಸ್ವಲ್ಪ ಹೊತ್ತು ಬೇಗ ಬಂದ್ಬಿಡುತ್ತೆ ಅಂತೇಳಿ ಒಂದೇ ಬಲ್ಬ್ ತಂದೆ. ಇವಾಗ ನೋಡಿದ್ರೆ ಇವತ್ತು ಅದೇನಾಗಿದೆಯೋ. ಯಾವಾಗ ಅನ್ನ ತಿನ್ನೋದು, ಮೊಟ್ಟೆ ಬೇಯಬೇಕು. ಸ್ಟವ್ ಮೇಲೆ ಇಟ್ಟರೆ ಮೊಟ್ಟೆ ಬೇಗ ಬೇಯಲ್ಲ, ಅದು ಕಾಯಬೇಕು. ನಂದು ಹೊಸ ಬಾಟ್ಲು.
ಅವು ತೆಗ್ಲಾಕಣದಿರ್ಬೇಕಾಗಿತ್ತು.
ಇದಕ್ಕ ಎಲ್ಲಿಗೆ ತಗ್ಲಕಣದು?
ನೀನು ಕೊಳ್ಳಗೆ.
ಕೊಳ್ಳಕ್ಕೆ ತಗ್ಲಕಣಕ್ಕೈತಲ್ಲ ಬ್ಯಾಗಲ್ಲಿ.
ಬಿಸಿ ನೀರು ಕುಡಿಯೋಕೆ ಇದು. ನೀನು ಹಾಲು ಹಾಕ್ಬೇಡ ಆಮೇಲೆ, ಇದಕ್ಕೆ ಸ್ಮೆಲ್ ಬತ್ತೈತೆ. ಆಯ್ತಾ? ಆಯ್ತಾ? ಹ್ಞೂ, ಕರೆಕ್ಟಾಗೈತೆ. ಇಷ್ಟು ನೀರು ಹಿಡ್ದಿಕ್ಕು ಯಾವಾಗೂ. ಒಂದು ಸತಿಗೆ ಇದು ಫುಲ್ ಕುಡಿದ್ಬಿಟ್ರೆ ಇನ್ನೊಂದು ಸತಿಗೆ ಅಳತೆ ಗೊತ್ತಾಗ್ತೈತೆ ಎಷ್ಟು ಕುಡಿತೀವಿ ಅಂತ. ಹಾಂ, ಓಕೆ ಫ್ರೆಂಡ್ಸ್, ನಾನು ನಿಮಗೆ ಕರೆಂಟ್ ಬಂದಮೇಲೆ ಸಿಗ್ತೀನಿ. ಅಯ್ಯೋ, ಈ ಇದರಲ್ಲಿ ಕತ್ಲು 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 ನೋಡಿ, ಇಷ್ಟ ಸ್ವಲ್ಪನೇ ಬೆಳಕು. ಓದು ಬೆಳಕು ಕಾಣಿಸ್ತೈತಲ್ಲ. ಇವಾಗ ಕರೆಂಟ್ ಬಂತು, ಮೊಟ್ಟೆನೂ ಬೇಯ್ತು. ಇವಾಗ ಮೊಟ್ಟೆ ಸುಳಿಬೇಕು ಫ್ರೆಂಡ್ಸ್. ವಾ, ಕರೆಂಟ್ ಹೋದ್ರೆ ಈ ಸೆಕೆ ಒಳಗೆ ಕರೆಂಟ್ ಹೋದ್ರೆ ಒಂದು ನಿಮಿಷನೂ ಇರೋಕ್ಕಾಗಲ್ಲ, ಇಷ್ಟು ಸೆಕೆ ಸೆಕೆ. ಇವಾಗ ಮೊಟ್ಟೆ ಸುಳಿಯುವ ಟೈಮ್ ಆಗಿದೆ. ನೀವು ತಿಂತೀರಾ ಅನ್ನ ಸಾರು?
ಏನ?
ಯಾಕೆ? ಹ್ಞೂ, ಪಲಾವ್ ಇತ್ತು, ಪಲಾವ್ ತಿಂದ್ರು.
ಅಲ್ಲ,
ಯಾರಲ್ಲಿ ಬರ್ತಾ ಇರೋದು?
ಯಾರು ಬರ್ತಿಲ್ಲ.
ಮತ್ ಚೇರ್ ಸೌಂಡ್ ಆಯ್ತು.
ಅವ್ನು ಕುತ್ಕೊಂಡಿತ್ತು.
ನೀನಾ?
ಅವನು ಚೇರ್ ಮೇಲೆ.
ಅವನು ಅವಾಗಿಂದ ಕುತ್ತೆ ಅವನಪ್ಪ ಚೇರ್ ಮೇಲೆ.
ಅವನು ಎತ್ತಾನೆ ಚೇರ್ನ ಮಾತೆತ್ರೆ.
ಹಂಗೆತ್ತಿ ಎತ್ತಿನ ನೆಲ ಕಿತ್ತಾಕಿರೋದು.
But I want ಅಂಡ.
ಅಂಡ ಅಂತೆ, ಅಂಡ. ವಾರಟೀಸ್ ಅಂಡ. ಅಂಡ ಬೇಕಂತೆ, ಅಂಡ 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 ಬೇಕಂತೆ, ಅಂಡ. ಏನ್ ಅಂಡ ಬೇಕು? ಕನ್ನಡದಾಗ ಹೇಳಿದ್ರೆ ಕೊಡೋದು ನಾನು, ಇಲ್ಲಾಂದ್ರೆ ಕೊಡೋದಿಲ್ಲ.
I want egg.
Speak only Kannada. Egg ಅಂದ್ರೂ ಕೊಡಲ್ಲ, ಅಂಡ ಅಂದ್ರೂ ಕೊಡಲ್ಲ. ಕನ್ನಡದಲ್ಲಿ ಹೇಳ್ಬೇಕು, ಅಚ್ಚ ಕನ್ನಡದಲ್ಲಿ, ಅವಾಗ ಮಾತ್ರನೇ ಕೊಡ್ತೀನಿ. ಮೊಟ್ಟೆ ಬೇಯಿಸಿದ್ಮೇಲೆ ಸುಳಿತೀವಲ್ಲ, ಆ ನೀರಲ್ಲಿ ಸುಳ್ದು ಹಂಗೆ ತಿನ್ನಕ್ಕೆ ನನಗಿಷ್ಟ ಆಗಲ್ಲ. ತಿರ್ಗಾ ಇನ್ನೊಂದು ಸತಿ ತೊಳಿಬೇಕು, ಒಂಥರ ಸ್ಮೆಲ್ ಸ್ಮೆಲ್.
ಬಿಸಿ ಬಿಸಿ ಬಿಸಿ. ಎರಡು ನನಗೆ.
ಮೂರು ನನಗೆ.
ಹ್ಞೂ, ಯಾಕೆ ಇಲ್ಲೊಂದು ಆರು ಬೇಯಿಸಿಲ್ಲ, ಬೇಯಿಸಿರೋದೇ ನಾಲ್ಕು.
ನಾಲ್ಕು ತಿಂದ್ಬಿಟ್ಟು ತಿರ್ಗಾ ಎಳ್ದಾಡು.
ನಿನ್ನೆ ಏನಾಯ್ತು ಗೊತ್ತಾ ಫ್ರೆಂಡ್ಸ್, ನಿನ್ನೆ ಊಟ ಏನು ತಿನ್ನೋದು ಬೇಡ ಅಂತ ಹೇಳಿ ನಾಲ್ಕು ಮೊಟ್ಟೆ ತಿಂದೆ. ನಾಲ್ಕು ಮೊಟ್ಟೆ ಒಂದು ಫುಲ್ ಸೌತೆಕಾಯಿ ತಿಂದೆ. ಅಪ್ಪ, ಎರಡು ದಿವಸ ಕಷ್ಟಪಟ್ಟಿದ್ದೀನಿ. ನಾಲ್ಕು ಮೊಟ್ಟೆ ತಿಂದ್ಬಿಟ್ಟು ಯಾವತ್ತೂ ತಿಂದಿರಲಿಲ್ಲ ನಾಲ್ಕು ಮೊಟ್ಟೆ ಅಂದರೆ ಒಂದು ದಿವಸದಲ್ಲಿ ತಿಂತೀನಿ. ಇವಾಗ ಬೆಳಿಗ್ಗೆ ಎರಡು ತಿಂದರೆ ರಾತ್ರಿಗೆ ಆ ಥರ ತಿಂತೀನಿ. ಒಂದೇ ಸತಿ ನಾಲ್ಕು ಮೊಟ್ಟೆ ತಿಂದಿರಲಿಲ್ಲ. ನಿನ್ನೆ ಅನ್ನ ತಿನ್ನಲ್ಲ, ಮೊಟ್ಟೆ ತಿಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾಲ್ಕು ಮೊಟ್ಟೆ ಒಂದು ಸೌತೆಕಾಯಿ ತಿಂದೆ ಅಷ್ಟೇ ನೈಟ್ ಊಟಕ್ಕೆ. ಆ ನಾಲ್ಕು ಮೊಟ್ಟೆ ತಿಂದಿದ್ದಕ್ಕೆ ಅಪ್ಪ ಎದೆ ಎಲ್ಲ ನೋವು ಬಂದ್ಬಿಡ್ತು. ಎರಡು ದಿವಸ ಸುಧಾರಿಸ್ಕೊಂಡಿದ್ದೀನಿ. ಮೊಟ್ಟೆಯನ್ನು ತಗೊಳ್ಳಿ.
ಅದ್ರ ಜೊತೆ ಏನು ಇಕ್ಬೇಡ ನಂಗೆ, ಬೇಡ.
ನಿನಗಲ್ಲ ಇದು, ನನಗೆ ತಟ್ಟೆ. ಮೊಟ್ಟೆ ಎಲ್ಲೈತೆ ತಾಂಡೋಗು. ಓ ಬಂದ್ಬಿಟ್ಲು, ಏನು ಇಕ್ಬೇಡ ಅಂತ. ನೀನೇ ಲೇಟ್.
ಅದಲ್ಲ ಹಾಕ,
ಎತ್ತ ಎತ್ತ ಯಾಕೆ? ಓ ನೀನ್ ಯಾಕೆ ಲೇಟ್ ಮಾಡಿದೆ ಬರೋಕ್ಕೆ? ಓ
ಅದಲ್ಲಿಂದ ತಗೋ. ಯಾಕೆ ಇವತ್ತು ಮೇಡಮ್ ಅವ್ರು ಕಿತ್ತೋಗಿರೋದು ತಿಂತಿದ್ದೀರಾ?
ತಗೊಳಲ್ಲ ನಾನು. ಓಲಿ ಪಾಪ ಮೊನ್ನೆ ನನಗೆ ಕೊಟ್ಟಿದ್ದೀರಲ್ಲ ಅಂತ ಕಿತ್ತೋಗಿರೋ ಮೊಟ್ಟೆ.
ಏನ್ನ
ತುಪ್ಪ ತುಪ್ಪ ಸೊಪ್ಪು ಸಾರಿಗೆ ತುಪ್ಪ ಇದ್ರೇನೆ.
ಚಾಕ ಕೊಡು, ಚಾಕ ಕೊಡು ಇತ್ತ ಚಾಕ.
ಚಾಕ ಏನಕ್ಕೆ? ಹೋಗ ಹಂಗೆ ತಿನ್ನು,
ಹ್ಞೂ, ಕಚ್ಚಕ್ಕಾಗಲ್ಲ ಬಿಸಿ.
ಆರದ್ಮೇಲೆ ಬಾ ಹೋಗು.
ಹ್ಞೂ, ಚಾಕ ಕೊಡು, ಕೊಡಮ್ಮ.
ಚಾಕ ಇಲ್ಲ ಇಲ್ಲಿ.
ಚಾಕ ಸ್ಟ್ಯಾಂಡ್ ಹಿಡ್ಕೊಂಡೆ ಸ್ಟಾಕ ಇಲ್ಲ ಅಂತ್ಯ.
ನಾನು ಊಟ ಮಾಡಕ್ ಬಿಡು ನನಗೆ,
ಕೈ ಕಾಲು ಹಿಡ್ಕೊಂಡಿದ್ದೀನಮ್ಮ ನಾನು.
ನಾನೇನು ಕೊಡಲ್ಲ, ನಾನು ಊಟ ತಿನ್ಬೇಕು. ನೋಡಿ ಅಪ್ಪ, ಇವಾಗ ಸೊಪ್ಪು ಸಾರು.
ಅಂದ್ರೆ ಸಾಕಾಗಲ್ಲ.
ಇವಾಗ ಒಂಬತ್ತು ಗಂಟೆ ಒಂಬತ್ತು ಕಾಲು ಆತೈತೆ. ಕರೆಂಟ್ ಬಂದೈತೆ, ಲೈಟ್ ಹಾಕ್ತೀನಿ.
ಸ್ಟ್ಯಾಂಡ್ ಎಲ್ಲೋಯ್ತು? ಇಷ್ಟಿದೆ ಸ್ಟ್ಯಾಂಡ್. ಹಾಂ, ಇಷ್ಟು ಸರೋಯ್ತು ಕಣ ಸ್ಟ್ಯಾಂಡ್. ಇವಾಗ ಫೋನಿಕ್ಕಕ್ಕೆ ಒಂದು ಸ್ಟ್ಯಾಂಡ್ ಸಿಕ್ಕಿದೆ ಫ್ರೆಂಡ್ಸ್. ಅದು ಯಾವುದು ಅಂತ ತೋರಿಸ್ತೀನಿ ರೀ ಆಮೇಲೆ, ಅದು ಹೇಗಿದೆ ಅಂತ ತೋರಿಸ್ತೀನಿ. ಒಂದು ಸ್ಟ್ಯಾಂಡ್ ಇದೆ ನನ್ನ ಹತ್ರ, ಅದನ್ನು ತೋರಿಸ್ತೀನಿ. ಸೊಪ್ಪು ಸಾರು ಹೆಂಗೈತೆ ಅಂತ ಟೇಸ್ಟು ನೋಡಿಲ್ಲ, ಹಂಗೆ ಮಾಡಿದ್ದೀನಿ. ಯಾಕೆಂದರೆ ಕರೆಂಟೇ ಇರಲಿಲ್ಲ. ಅದು ಹೆಂಗಾಗೈತೋ, ಬೇಯಿಸಿರೋದನ್ನ ರುಬ್ಬಿರೋದಷ್ಟೆ. ಅದು ರುಬ್ಬಕ್ಕೆ ಅಂತಲೇ ಬರೀ ಐದು ನಿಮಿಷ ಕರೆಂಟ್ ಬಂದಿತ್ತು. ಕರೆಂಟ್ ಬಂತು, ಬಂದ ತಕ್ಷಣ ಬೇಗ ಓಡೋಗಿ ರುಬ್ಬದೆ ಕರೆಂಟ್ ಹೋಯ್ತು. ಉಪ್ಪು ಕೊಡು ಸಪ್ಪಟೆ ಸಾರು. ಉಪ್ಪಿಲ್ಲ ಫ್ರೆಂಡ್ಸ್, ಉಪ್ಪಿಲ್ಲ. ಇವತ್ತು ಸಾರ್ಗೆ ಉಪ್ಪು ನಮ್ಮ ಯಜಮಾನ್ರು ಹಾಕಿರೋದು, ಅದಕ್ಕೆ ಉಪ್ಪಿಲ್ಲ. ಫ್ಯಾನ್ ಇನ್ನೊಂದಿಕ್ಕೆ ಬಿಸಿ.
ಅಪ್ಪಂಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡೈತೆ ಉಪ್ಪು.
ಇವತ್ತು ಫಸ್ಟ್ ಟೈಮ್ ಉಪ್ಪು ಹಾಕೈತಲ್ಲ ಅಪ್ಪ.
ಏನು ಹಾಕಬೇಕು?
ಏನು ಉಪ್ಪು ಕೊಡು ಅಂದ್ರೆ ಉಪ್ಪು ಅಂಗಡಿ ಕೊಟ್ಟಿದ್ಯಾ? ಉಯ್ಕೊಂಬಿಟ್ರೆ ನಾನು ಮಿಸ್ಟೇಕ್ ಆಗಿ.
ಏನು ಆಫ್ ಮಾಡಬೇಕಾ?
ಫ್ಯಾನ್ ಒಂಚೂರು ಇಕ್ಕು ಹೆಚ್ಚಾಗಿ ಇನ್ನೊಂಚೂರು ಸಾರು ತಂಬ ಒಂದು ಬಟ್ಲಾಗೆ. ಸಪ್ಪೆ ಸಪ್ಪೆ ಜಾಸ್ತಿ ಇಕ್ಬೇಡಮ್ಮ ತಾಯಿ ಫ್ಯಾನ್ನ.
ಎರಡೇ ಇಕ್ಕಿತ್ತು.
ಈ ಅನ್ನ ಆರೋದು ಯಾವಾಗ? ಅನ್ನ ಆರೋಷ್ಟಕ್ಕೆ ಮೊಟ್ಟೆನೇ ಖಾಲಿ ಆತೈತೆ. ಆಮೇಲೆ ಚಿನ್ನದ ಮೊಟ್ಟೆನೂ ತಗೊಂತಿಂತೀನಿ. ಹಾಂ ತಿನ್ಲಾ? ಆಮೇಲೆ ನೆನ್ನೆ ಥರ ತಿರ್ಗಾ ಎದೆ ನೋವು ಬಂದರೆ
ಇನ್ನೂ ಹೇಳು, ಇನ್ನೂ ಹೇಳ್ತೀಯ.
ಎರಡೂ ಹೇಳ್ತೀನಿ. ಸಾರು ಬೇಡ ಚಿಂಟು, ಸಾಕು.
ನಂಗೆ ಗೊತ್ತಿಲ್ಲ, ನಂಗೆ ಬಿಟ್ಟಾಯ್ತು, ನಂಗೆ ಗೊತ್ತಿಲ್ಲ. ಒಂಚೂರಾದರೆ ಬಿಡ್ಕೊ, ನಂಗೆ ಗೊತ್ತಿಲ್ಲ. ನನಗೆ ಬಟ್ಲಿಗೆ ಇಷ್ಟ, ಬಟ್ಲಿಗೆ ಇಷ್ಟ ಆಗ್ತೈತೆ.
ಇಲ್ಲಿಕ್ಕು ಇಲ್ಲಿಕ್ಕು ನಾನು ಬಿಟ್ಕೊತೀನಿ. ಫಸ್ಟ್ ತಿನ್ನೋಡ್ತೀನಿ ಇರು, ಬೇಕು ಅಂದರೆ ಬಿಟ್ಕೊತೀನಿ.
ಹ್ಞೂ ಇವಾಗ ಸರೋಯ್ತು. ಚೆಲ್ಲೋ ಚೆಲ್ಲೋ, ಏನು ಬೀಳಿಸ್ದೆ?
ಏನ ಬೀಳ್ಸಲ್ಲ, ಇಕ್ಕಿತ್ತು.
ಅದನ್ನೇ ನಿಧಾನಕ್ಕಿಕ್ಕು.
ನೋಡಮ್ಮ, ನನ್ನ ಕೈ ಹಿಡ್ಕೊಂಡ್ರೆ ಏನು ಸೌಂಡ್ ಬರಲ್ಲ.
ಅದೇ ಮ್ಯಾಜಿಕ್ಕು.
ಹ್ಞೂ.
ನೆನ್ನೆ ಫುಲ್ಲು ಯಾಕೆ ವಿಡಿಯೋ ಮಾಡಿಲ್ಲ ಅಂದರೆ, ನೆನ್ನೆ ನನ್ನ ಮಗನ ಕಾಲೇಜಲ್ಲಿ ಫಂಕ್ಷನು, ಆದರೆ ಹೋಗಲಿಲ್ಲ ಕಾಲೇಜ್ಗೆ, ಅವನು ಹೋಗಿಲ್ಲ ಕಾಲೇಜ್ಗೆ. ಮೊಬೈಲಲ್ಲೇ ಲೈವ್ ನೋಡ್ತಾ ಇದ್ವಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಮೊಬೈಲಲ್ಲೇ ನೋಡ್ತಾ ಇದ್ದಿದ್ದು, ಟಿ ವಿಗೆ ಕಲೆಕ್ಷನ್ ಹಾಕಿ ನೋಡ್ತಾ ಇದ್ವಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ನಿನ್ನೆ ಫುಲ್ಲು. ಐದು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಫೋನ್ ಫುಲ್ ಬ್ಯುಸಿ ಇತ್ತು, ಅದಕ್ಕೆ ನೋಡೋಕ್ಕಾಗಿಲ್ಲ. ಸೊ ನೋಡೋಕ್ಕಾಗಿಲ್ಲ ಅಲ್ಲ, ವಿಡಿಯೋ ಮಾಡೋಕ್ಕಾಗಿಲ್ಲ.
ನಂಗೊಂದು ನಂಗೊಂದು ಡೌಟು, ಎರಡು ದಿವಸ ತಾನೇ ಇರೋದು?
ಹ್ಞೂ ಇವತ್ತು ಇವತ್ತು ಆಗೋ ಹ್ಞೂ
ನಾಳೆ ಆಗೋಯ್ತು ತಾನೇ? ಗೊತ್ತು, ಎರಡು ದಿವಸ ತಾನೇ? ನಾಳೆ ರಾತ್ರಿ ಆಗೋಯ್ತಲ್ಲ, ಎಲ್ಲ ಮನೆಗೆ ಹೋಗಿ ತಿರ್ಗಾ ವಾಪಸ್ ಬರ್ತಾರ?
ನಿನ್ನೆ ಮನೆಗೆ ಹೋಗಿ ಇವತ್ತು ಬೆಳಗ್ಗೆ ಬಂದಿರ್ತಾರೆ,
ಅದನ್ನು ನಾನು ಹೇಳಿದ್ದು.
ಮತ್ತು ನಾಳೆ ರಾತ್ರಿ ಅಂತ. ಇವತ್ತು ಐತೆ ಫಂಕ್ಷನು, ಆದರೆ ಹಾಕಿಲ್ಲ ನಾನು. ಏನೂ ಚೆನ್ನಾಗಿಲ್ಲ, ಒಂದು ಡ್ಯಾನ್ಸು ಚೆನ್ನಾಗಿಲ್ಲ,
ನಮ್ದು ನೋಡಕ್ ಬಾ, ನಾವು ಆಡ್ತೀವಿ.
ಅದಕ್ಕೆ ನಾನು ಇವತ್ತು ನೋಡೋದು ಬೇಡ ಅಂತ. ನಿನ್ನೆ ಒಂದೇ ದಿವಸ ನೋಡಿದ್ದು. ಫಿಲಮ್ ಆ್ಯಕ್ಟರು ರವೇಶ್ ರಮೇಶ್ ಅರವಿಂದ್ ಇದ್ದಾರಲ್ಲ, ಅವ್ರನ್ನ ಕರೆಸಿದ್ರು, ಅವ್ರು ಚೆನ್ನಾಗಿ ಮಾತಾಡಿದ್ರು. ಅದನ್ನ ಅದನ್ನು ನೆನ್ನೆ ನೋಡಿದ್ದು. ಇವತ್ತೇನು ಮಾಡ್ತಾರೋ ಗೊತ್ತಿಲ್ಲ, ಹಾಕಿಲ್ಲ ಇವತ್ತು.
ನಮ್ದು ನೋಡಕ್ ಬಾ, ನಾವು ಆಡ್ತೀವಿ ಡ್ಯಾನ್ಸು.
ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಮ್ಮ ಚಪ್ಪಲಿ ತೋರಿಸಿಲ್ಲ.
ಮತ್ತು ಹೌದು, ಸ್ಟ್ಯಾಂಡ್ ಫೋನ್ದು ತೋರಿಸ್ತೇ ಇಲ್ಲ, ಹಿಡ್ಕೊ ಬಾ ತೋರಿಸ್ತೀನಿ. ನಾನು ಹೆಂಗೆ ಅನ್ನ ತಿನ್ನುವಾಗ ತೋರಿಸ್ಲಿ?
ನೀನು ನೆಮ್ಮದಿಯಾಗಿ ತಿನ್ನು, ಆಮೇಲೆ ತೋರಿಸು.
ಇಲ್ಲ, ಇಲ್ಲಿ ಜಾಸ್ತಿ ಲಾಂಗ್ ಆಯ್ತು ವಿಡಿಯೋ.
ಆಫ್ ಮಾಡು. ತಿಂದಾದ್ಮೇಲೆ ಓಕೆ ಫ್ರೆಂಡ್, ನಂದು ತಿಂದಾಯ್ತು ಅಂದ್ಬಿಟ್ಟು ತೋರಿಸು.
ಬಾ ಅಲ್ಲಿ ಹಿಂಗೆ ಹಿಡ್ಕೊ ತೋರಿಸ್ತೀನಿ.
ನಾನೇ ತೋರಿಸ್ತೀನಿ.
ನಿನ್ಗೆ ಹೆಂಗೆ ತಿರುಗಿಸ್ಲಿ ಇವಾಗ ನಾನು? ನೋಡಿ ಫ್ರೆಂಡ್ಸ್, ಇದು ಮೊಬೈಲ್ ಸ್ಟ್ಯಾಂಡು. ಸರಿ, ಅದಕ್ಕೆ ನಾನು ತೋರಿಸ್ತೀನಿ, ನೀನು ಹಿಡ್ಕೊ. ನಾನು ಕೆಳಕ್ಕೆ ಹಿಡ್ಕೊ, ಜಾಸ್ತಿ ಕೆಳಕ್ಕಾಯ್ತು. ಹಾ, ಹಿಂಗೆ ಹಿಡ್ಕೊ, ಹಂಗೆ ಹಿಡ್ಕೊ. ನೋಡಿ ಫ್ರೆಂಡ್ಸ್, ಇದು ನನ್ನ ಮೊಬೈಲ್ ಸ್ಟ್ಯಾಂಡ್ ಹೇಗಿದೆ, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಟ್ರೈಪೋಡ್ ಇಲ್ಲ ಅಂದ್ರೆ ಇದರಲ್ಲಿ ಇಡಕ್ಕೆ.
ಚಪ್ಪಲಿ.
ಒಂದು ಕಾಲದಲ್ಲಿ ಈ ಥರ ಸ್ಲಿಪ್ಪರ್ ಹಾಕ್ತಾ ಇದ್ದೆ ಫ್ರೆಂಡ್ಸ್ ನಾನು ಸ್ಕೂಲ್ಗೆ ಹೋಗೋವಾಗ. ಇದು ಮೊಬೈಲ್ ಸ್ಟ್ಯಾಂಡ್, ಇದರಲ್ಲೇ ಇವಾಗ ಇಷ್ಟೊತ್ತು ಮೊಬೈಲ್ ಇಟ್ಟಿದ್ದಿದ್ದು. ನೋಡಿ, ಈ ಥರ ಇಡಬೇಕು ನೋಡಿ, ಈ ಥರ ಇಟ್ಟದು, ಈ ಥರ ಮೊಬೈಲ್ ಇಡೋದು. ಹಾ ನೋಡಿ, ಅದರಲ್ಲೇ ಮೊಬೈಲ್ ಇಟ್ಟಿದ್ದೀನಿ. ಇಲ್ಲಾಂದ್ರೆ ಎಲ್ಲಿಡೋದು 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 ಅಂತ ಟೆನ್ಷನ್. ಇಷ್ಟೊಂದು ಸತಿ ಬಿದ್ದೋಗೈತೆ ಮೊಬೈಲು. ನೆಟ್ಟಿಗೆ ಟ್ರೈಪೋಡ್ ತಗೊಂಡು ಪೂಜೆ ಮಾಡ್ತಾ ಇದ್ದೀನಿ ಇಟ್ಟು. ಓಕೆ ಫ್ರೆಂಡ್ಸ್, ಬಾಯ್. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಚಿಕ್ಕ ವಿಡಿಯೋ ಮಾಡಿದ್ದೀನಿ, ಆಗಲೇ ಟೈಮ್ ಒಂಬತ್ತುವರೆ ಆಯಿತು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್.